ನಮಸ್ಕಾರ ವೀಕ್ಷಕರೇ, ಟೆಕ್ ಇನ್ ಅಗ್ರಿಕಲ್ಚರ್ ಚಾನಲ್ಗೆ ಸ್ವಾಗತ. ಮಾವು ಬೆಳೆಯಲ್ಲಿ ಅನೇಕ ಕೀಟಗಳು ಬಾಧಿಸ್ತಾ ಇರ್ತವೆ. ಅದರಲ್ಲಿ ಪ್ರಮುಖ ಕೀಟ ಅಂತ ಅಂದರೆ ಅದು ಲೀಫ್ ಹಾಪರ್, ಅಂದರೆ ಜಿಗಿಹುಳು ಅಂತ. ದಕ್ಷಿಣ ಭಾರತದಲ್ಲಿ ಈ ಜಿಗಿಹುಳುವಿನ ಬಾಧೆ ಅಷ್ಟಿಷ್ಟಲ್ಲ. ಈ ಕೀಟ ನವೆಂಬರ್ನಿಂದ ಮಾರ್ಚ್ ತಿಂಗಳವರೆಗೆ ಹೆಚ್ಚಿನ ಸಂಖ್ಯೆಯಲ್ಲಿ ಕಾಣಿಸ್ಕೊಳ್ಳುತ್ತೆ. ಮಾವು ಚಿಗುರು ಮತ್ತು ಹೂ ಬಿಡುವಂತಹ ಕಾಲ ಈ ಕೀಟದ ಸಂತಾನೋತ್ಪತ್ತಿಗೆ ಸೂಕ್ತವಾದ ಕಾಲ ಅಂತ ಹೇಳ್ಬೋದು. ಈ ಜಿಗಿಹುಳು ಉಳಿದ ಅವಧಿಯಲ್ಲಿ ಕಂಡುಬಂದರೂ ಸಹ ಅವುಗಳ ಸಂಖ್ಯೆ ಕಡಿಮೆ ಇರುತ್ತೆ. ಈ ಸಮಯದಲ್ಲಿ ಜಿಗಿಹುಳುಗಳು ಮರದ ತೊಗಟೆ ಮತ್ತು ಎಲೆಗಳ ಮೇಲೆ ಕಂಡುಬರ್ತವೆ. ಇವನ್ನು ನಿಯಂತ್ರಣ ಮಾಡದೇ ಇದ್ರೆ ಶೇಕಡ 70ರಿಂದ 80ರಷ್ಟು ಇಳುವರಿ ನಷ್ಟ ಉಂಟಾಗ್ಬಿಡುತ್ತೆ. ಮಾವು ಬೆಳೆಗೆ ಮೂರು ಜಾತಿಯ ಜಿಗಿಹುಳುಗಳು ಬಾಧಿಸ್ತಾ ಇರ್ತವೆ. ಅವುಗಳು ಯಾವ್ಯಾವಪ್ಪ ಅಂತಂದ್ರೆ ಅಂಬ್ರಿಟೋಡಸ್, ಐಡಿಯೋಸ್ಕೋಪಸ್ ನಿಟಿಡ್ಯುಲಸ್ ಮತ್ತು ಐಡಿಯೋಸ್ಕೋಪಸ್ ಕೈಪಿಯಾಲಿಸ್. ಫೆಬ್ರವರಿ ಮಾರ್ಚ್ ತಿಂಗಳಲ್ಲಿ ಈ ಜಿಗಿಹುಳುಗಳು ಮೊಗ್ಗು, ಹೂ ಮತ್ತು ಚಿಗುರುಗಳ ಮೇಲೆ ಮೊಟ್ಟೆಗಳನ್ನು ಇಡ್ತವೆ. ಒಂದೇ ವಾರದೊಳಗೆ ಈ ಮೊಟ್ಟೆಗಳಿಂದ ಮರಿಗಳು ಹೊರಬಂದು ಹೂ ಮತ್ತು ಮೊಗ್ಗು ಹಾಗೂ ಚಿಗುರು ಎಲೆಗಳಿಂದ ರಸವನ್ನು ಹೀರ್ತವೆ. ಮರಿಹುಳುಗಳ ಗಾತ್ರ ಹಂತ ಹಂತವಾಗಿ ದೊಡ್ಡದಾಗಿ ವಯಸ್ಕ ಹುಳುಗಳಾಗ್ತವೆ. ಮರಿಹುಳು ಮತ್ತು ವಯಸ್ಕ ಹುಳುಗಳು ಎಲೆ ಮತ್ತು ಹೂಗೊಂಚಲಿನಿಂದ ರಸವನ್ನ ಹೀರ್ತವೆ. ರಸ ಹೀರಿದ ನಂತರ ಜಿಗಿಹುಳುಗಳು ಸಿಹಿಯಾದ ಅಂಟು ಪದಾರ್ಥವನ್ನ ಹೊರ ಹಾಕ್ತವೆ. ಇದನ್ನ ಹನಿಡ್ಯೂ ಅಂತ ಕರೀತಾರೆ. ಈ ಅಂಟು ಪದಾರ್ಥದ ಮೇಲೆ ಒಂದು ಕಪ್ಪು ಶಿಲೀಂಧ್ರ ಬೆಳೆಯುತ್ತೆ. ಇದರಿಂದ ಹೂಗೊಂಚಲು ಮತ್ತು ಎಲೆಗಳು ಕಪ್ಪಾಗ್ತವೆ. ಇದರಿಂದ ಸಸ್ಯದ ದ್ಯುತಿಸಂಶ್ಲೇಷಣಾ ಕ್ರಿಯೆ ಕಡಿಮೆಯಾಗ್ಬಿಟ್ಟು ಇಳುವರಿನೂ ಕೂಡ ಕುಂಠಿತವಾಗ್ಬಿಡುತ್ತೆ. ಬಾಧೆಗೊಳಗಾದಂತಹ ಹೂಗಳು ಮತ್ತು ಎಳೆಕಾಯಿಗಳು ಉದುರಿ ಹೋಗ್ತವೆ. ವರ್ಷವಿಡೀ ಜಿಗಿಹುಳುಗಳ ಬಾಧೆ ಕಡಿಮೆ ಇದ್ದು ಫೆಬ್ರವರಿಯಿಂದ ಏಪ್ರಿಲ್ ಮತ್ತು ಜೂನ್ನಿಂದ ಆಗಸ್ಟ್ವರೆಗೆ ಈ ಕೀಟಗಳ ಸಂಖ್ಯೆ ಗರಿಷ್ಠ ಮಟ್ಟವನ್ನು ತಲುಪಿಬಿಡುತ್ತೆ. ಬೇಸಿಗೆಯಲ್ಲಿ ಈ ಜಿಗಿಹುಳುಗಳು ಕೇವಲ 2ರಿಂದ 3 ವಾರಗಳಲ್ಲೇ ತನ್ನ ಸಂತಾನವನ್ನು ಮುಗಿಸ್ತವೆ. ಹೀಗಾಗಿ ಬೇಸಿಗೆಯಲ್ಲಿ ಈ ಕೀಟವು ಹೆಚ್ಚು ಬಾರಿ ಸಂತಾನೋತ್ಪತ್ತಿಯನ್ನು ಮಾಡಿಬಿಡುತ್ತೆ. ನೆರಳು ಮತ್ತು ಬೆಚ್ಚಗಿನ ವಾತಾವರಣ ಮತ್ತು ಗಾಳಿಯಲ್ಲಿ ಅಧಿಕ ನೀರಿನ ಅಂಶ ಈ ಕೀಟದ ಅಭಿವೃದ್ಧಿಗೆ ಸೂಕ್ತವಾಗಿರುತ್ತೆ. ಮಳೆಯ ನಡುವಿನ ಒಣ ಹವೆಯ ದಿನಗಳು ಈ ಕೀಟದ ಸಂಖ್ಯಾಭಿವೃದ್ಧಿಗೆ ಅನುವು ಮಾಡಿಕೊಡ್ತವೆ. ಈ ರೋಗದ ಸಮಗ್ರ ನಿರ್ವಹಣಾ ಕ್ರಮಗಳು ಯಾವಪ್ಪ ಅಂತಂದ್ರೆ, ಗಿಡಗಳನ್ನು ಶಿಫಾರಸು ಮಾಡಿದ ಅಂತರದಲ್ಲಿ ಮಾತ್ರ ನಾಟಿಯನ್ನು ಮಾಡಬೇಕಾಗುತ್ತೆ. ಶಿಫಾರಸು ಅಂತರವು ಒಂದೊಂದು ತಳಿಗಳಿಗೆ ಒಂದೊಂದು ರೀತಿ ಇರುತ್ತೆ. ಹಾಗಾಗಿ ತುಂಬ ಹತ್ತಿರಕ್ಕೆ ಗಿಡಗಳನ್ನು ಹಾಕಬಾರ್ದು. ಇದರಿಂದ ನೆರಳು ಮತ್ತು ವಾತಾವರಣದ ತೇವಾಂಶ ಹೆಚ್ಚಾಗಿ ಅನೇಕ ಕೀಟಗಳು ಮತ್ತು ರೋಗಗಳ ಅಭಿವೃದ್ಧಿಗೆ ಸಹಕಾರಿಯಾಗುತ್ತೆ. ತೋಟದಲ್ಲಿ ನೀರು ನಿಲ್ಲದಂತೆ ಎಚ್ಚರ ವಹಿಸಬೇಕಾಗುತ್ತೆ. ನೆಲದಿಂದ 2ರಿಂದ 3 ಅಡಿ ಎತ್ತರದಲ್ಲಿ ಇರುವಂತಹ ಅನುಪಯುಕ್ತ ಕೊಂಬೆಗಳನ್ನು ಕತ್ತರಿಸಿ ತೋಟಕ್ಕೆ ಸರಿಯಾದಂತಹ ಗಾಳಿ ಮತ್ತು ಬೆಳಕು ಬರುವಂತೆ ನೋಡ್ಕೊಳ್ಬೇಕಾಗುತ್ತೆ.
ಹಾಗೆ ತೋಟವನ್ನು ಸ್ವಚ್ಛವಾಗಿಟ್ಕೊಳ್ಬೇಕಾಗುತ್ತೆ. ಹಾಗೆ ಕಟಾವಿನ ನಂತರ ನಿಯಮಿತವಾಗಿ ಉಳುಮೆಯನ್ನ ಮಾಡೋದ್ರಿಂದ ಮಣ್ಣಿನಲ್ಲಿ ಕೋಶಾವಸ್ಥೆಯಲ್ಲಿರುವಂತಹ ಕೀಟಗಳು ಸಾಯ್ತವೆ. ಒಂದಕ್ಕೊಂದು ಅತಿಕ್ರಮಿಸುವಂತಹ ಕೊಂಬೆಗಳನ್ನು ಕತ್ತರಿಸಬೇಕು. ಜಿಗಿಹುಳುವಿನ ಬಾಧೆ ಕಡಿಮೆ ಇದ್ದಾಗ 5% ಬೇವಿನ ಬೀಜದ ಕಷಾಯವನ್ನು ಸಿಂಪಡಿಸಬೇಕಾಗುತ್ತೆ. ಅಥವಾ ಅಜಾಡಿರೆಕ್ಟಿನ್ 10,000 ppm ಅನ್ನು ಪ್ರತಿ ಲೀಟರ್ ನೀರಿಗೆ 1 ml ನಂತೆ ಬೆರೆಸಿ ಸಿಂಪಡಿಸಬೇಕಾಗುತ್ತೆ. ಅಥವಾ ಅಜಾಡಿರೆಕ್ಟಿನ್ 3000 ppm ಅನ್ನು 5 ml ಪ್ರತಿ ಲೀಟರ್ ನೀರಿಗೆ ಬೆರೆಸಿ ಸಿಂಪಡಿಸಬೇಕಾಗುತ್ತೆ. ಜೈವಿಕ ಕೀಟನಾಶಕಗಳಾದ ಲೆಕನಿಸಿಲಿಯಂ ಅಥವಾ ವರ್ಟಿಸಿಲಿಯಂ ಅಥವಾ ಮೆಟರೈಜಿಯಂ ಅನ್ನು ಒಂದು ವಾರಕ್ಕೊಮ್ಮೆ 3ರಿಂದ 4 ಬಾರಿ ಪ್ರತಿ ಲೀಟರ್ ನೀರಿಗೆ 5 ಗ್ರಾಂನಂತೆ ಬೆರೆಸಿ ಸಿಂಪಡಿಸಬೇಕು. ಗುಣಮಟ್ಟದ ಜೈವಿಕ ಕೀಟನಾಶಕಗಳು ಕೃಷಿ ವಿಶ್ವವಿದ್ಯಾನಿಲಯಗಳಲ್ಲಿ ದೊರೆತವೆ. ಹೂವಾಡುವ ಹಂತದಲ್ಲಿ ಕೀಟನಾಶಕವನ್ನು ಸಿಂಪಡಿಸಬಾರ್ದು. ಯಾಕಂತಂದ್ರೆ ಪರಾಗಸ್ಪರ್ಶ ಮಾಡುವ ಕೀಟಗಳ ಚಟುವಟಿಕೆಗೆ ತೊಂದರೆಯಾಗುತ್ತೆ. ಹೀಗಾಗಿ ಹೂಗಳು ಉದುರಿ ಹೋಗ್ತವೆ. ಜಿಗಿ ಹುಳುವಿನ ಬಾಧೆ ಹೆಚ್ಚಿದ್ದಲ್ಲಿ ಹೂ ಬಿಡುವುದಕ್ಕೆ ಮುಂಚೆ ಅಥವಾ ಕಾಯಿ ಕಟ್ಟಿದ ಕೂಡಲೇ ಈ ಕೆಳಗಿನ ಯಾವುದಾದರೊಂದು ಕೀಟನಾಶಕವನ್ನು ಸಿಂಪಡಿಸಬೇಕು. ಡೈನ್ಯೂಟೆಪ್ಯುರಾನ್ 20 SG ಇದನ್ನು 0.3 ಗ್ರಾಂ ಪ್ರತಿ ಲೀಟರ್ ನೀರಿಗೆ ಬೆರೆಸಿ ಸಿಂಪಡಿಸಬೇಕು. ಅಥವಾ ಥಯೋಮಿಥಾಕ್ಸಾಮ್ 25 WG ಇದನ್ನು 0.25 ಗ್ರಾಂ ಪ್ರತಿ ಲೀಟರ್ ನೀರಿಗೆ ಬೆರೆಸಿ ಸಿಂಪಡಿಸಬೇಕು. ಅಥವಾ ಇಮಿಡಾಕ್ಲೋಪಿಡ್ 17.80% SL ಇದನ್ನು 0.4 ml ಪ್ರತಿ ಲೀಟರ್ ನೀರಿಗೆ ಬೆರೆಸಿ ಸಿಂಪಡಿಸಬೇಕು. ಅಥವಾ ಲ್ಯಾಂಬ್ಡಾ ಸೈಲೋತ್ರಿನ್ 5 EC ಇದನ್ನು 0.5 ml ಪ್ರತಿ ಲೀಟರ್ ನೀರಿಗೆ ಬೆರೆಸಿ ಸಿಂಪಡಿಸಬೇಕು. ಈ ಕೀಟನಾಶಕಗಳು ಮಾರುಕಟ್ಟೆಯಲ್ಲಿ ಇಲ್ಲಿ ತೋರಿಸಿರುವಂತೆ ಅನೇಕ ಬ್ರ್ಯಾಂಡ್ಗಳಲ್ಲಿ ಸಿಗ್ತವೆ. ಜಿಗಿಹುಳುವಿನ ಬಾಧೆ ಹೆಚ್ಚಿದ್ದಾಗ ಬುಪ್ರೋಫೆಸಿನ್ 25% SC ಇದನ್ನು 2 ml ಪ್ರತಿ ಲೀಟರ್ ನೀರಿಗೆ ಬೆರೆಸಿ ಸಿಂಪಡಿಸಬಹುದು. ಅಥವಾ ಡೆಲ್ಟಾಮೆಥ್ರಿನ್ 2.80% EC ಇದನ್ನು 0.5 ml ಪ್ರತಿ ಲೀಟರ್ ನೀರಿಗೆ ಬೆರೆಸಿ ಸಿಂಪಡಿಸಬೇಕು. ಒಂದು ವೇಳೆ ಕೀಟಗಳು ಹತೋಟಿಗೆ ಬಾರದೇ ಇದ್ದಲ್ಲಿ ಈ ಕೆಳಗಿನ ಯಾವುದಾದರೊಂದು ಕೀಟನಾಶಕವನ್ನು ಸಿಂಪಡಿಸಬೇಕಾಗುತ್ತೆ. ಫ್ಲೋನಿಕಾಮಿಡ್ 50% WG ಇದನ್ನು 0.4 ml ಪ್ರತಿ ಲೀಟರ್ ನೀರಿಗೆ ಬೆರೆಸಿ ಸಿಂಪಡಿಸಬೇಕು. ಅಥವಾ ಆಕ್ಸಿಡೆಮೆಟಾನ್ ಮೀಥೈಲ್ 25% EC ಇದನ್ನು 1 ml ಪ್ರತಿ ಲೀಟರ್ ನೀರಿಗೆ ಬೆರೆಸಿ ಸಿಂಪಡಿಸಬೇಕು. ಅಥವಾ ಪೈಮೆಟ್ರೋಜಿನ್ 50% WG ಇದನ್ನು 0.3 ml ಪ್ರತಿ ಲೀಟರ್ ನೀರಿಗೆ ಬೆರೆಸಿ ಸಿಂಪಡಿಸಬೇಕು. ಅಥವಾ ಟೋಲ್ಫೆನ್ ಪಿರಾಡ್ 15% EC ಇದನ್ನು 2 ml ಪ್ರತಿ ಲೀಟರ್ ನೀರಿಗೆ ಬೆರೆಸಿ ಸಿಂಪಡಿಸಬೇಕು. ಅಥವಾ ಟ್ರೈಫ್ಲೋಮೆಜೋಪೈರಿನ್ 10% SC ಇದನ್ನು 0.24 ml ಪ್ರತಿ ಲೀಟರ್ ನೀರಿಗೆ ಬೆರೆಸಿ ಸಿಂಪಡಿಸಬೇಕು. ಪ್ರತಿ ಕೀಟನಾಶಕಕ್ಕೆ ಅದರದೇ ಆದ ಕಾಯುವ ದಿನಗಳಿರ್ತವೆ. ಅಂದರೆ ಆ ದಿನಗಳವರೆಗೂ ಕೂಡ ಕೀಟನಾಶಕದ ಅಂಶ ಸಸ್ಯದಲ್ಲಿ ಇರುತ್ತೆ. ಇದಾದ ನಂತರವೇ ಕಟಾವು ಮಾಡಬೇಕಾಗುತ್ತೆ. ಈ ಕೀಟನಾಶಕಗಳು ಮಾರುಕಟ್ಟೆಯಲ್ಲಿ ಇಲ್ಲಿ ತೋರಿಸಿರುವಂತೆ ಹಲವಾರು ಬ್ರಾಂಡ್ಗಳಲ್ಲಿ ಸಿಗ್ತವೆ.
50% ಹೂಗಳು ಈಗಾಗಲೇ ಶುರುವಾಗಿದ್ದರೆ ಕೀಟನಾಶಕವನ್ನು ಸಿಂಪಡಿಸದಂತೆ ಸೂಚಿಸಲಾಗುತ್ತೆ. ಯಾಕಂತ ಅಂದರೆ ಇದರಿಂದ ಪರಾಗಸ್ಪರ್ಶ ಕಡಿಮೆ ಆಗಿಬಿಟ್ಟು ಇಳುವರಿ ಕಡಿಮೆ ಆಗುತ್ತೆ. ಈ ವಿಡಿಯೋ ಇಷ್ಟವಾದರೆ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಟೆಕ್ ಇನ್ ಅಗ್ರಿಕಲ್ಚರ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.